ಕ್ಯಾಸಂಬಳ್ಳಿಯ ಕೆ ಸಿ ರೆಡ್ಡಿರವರ ಮನೆಗೆ ಬಂದಾದ್ಮೇಲೆ
ಸಮಾಧಿಗಳ ಮೇಲೆ ನೋಡಿ
ಸಮಾಧಿಗಳನ್ನು ನೋಡಿದಾಯ್ತು. ಈಗ ಅವರದೇ ಊರಲ್ಲಿ ಒಂದು ವಿಶೇಷವಾದಂತಹ ದೇವಸ್ಥಾನ ಇದೆ.
ಅವರ ಅವ್ರ ದೇವಸ್ಥಾನ
ಇದು ಚೋಳರ ಕಾಲದಲ್ಲಿ ಕೆತ್ತಿದಂತಹ, ಅಂದ್ರೆ ಕಟ್ಟಿಸಿದಂತಹ ದೇವಸ್ಥಾನ. ಆಗಿನ ಕಾಲದಲ್ಲಿ ಚೋಳರು ಧರ್ಮ ಸಹಿಷ್ಣುಗಳಾಗಿದ್ರು ಅಂತ ನಾವು ಕೇಳಿದ್ದೇವೆ. ಹಾಗೆ ಅವರು ಭಾಷಾ ಸಹಿಷ್ಣುಗಳಾಗಿದ್ರು ಅನ್ನೋದನ್ನ ನಾನು ಇಲ್ಲಿಗೆ ಬಂದ ಮೇಲೆ ಅರ್ಥ ಮಾಡ್ಕೊಳ್ಳುವಂತ ಪ್ರಯತ್ನ ಪಟ್ಟಿದ್ದೀನಿ.
ಮೇಲಿದೆ.
ಕಾರಣ ಇಷ್ಟೇ, ಚೋಳರು ಕನ್ನಡ ರಾಜರಲ್ಲ, ಅವರು ತಮಿಳುನಾಡಿನ ರಾಜರು. ಕಾಲಾನಂತರ ಈ ಕೋಲಾರ ಭಾಗವನ್ನ ಅಥವಾ ಕರ್ನಾಟಕದ ಒಂದಷ್ಟು ಭಾಗವನ್ನ ಚೋಳರು ವಶಪಡಿಸ್ಕೋತಾರೆ. ಅವರ ವಂಶಸ್ಥರಿಗೆ ಒಂದು ಶಾಪ ಇತ್ತಂತೆ.
ಅವರಿಗೆ
ಅವರಿಗೆ ಅಂದ್ರೆ ಚೋಳರಿಗೆ ಪ್ರತಿದಿನ ಒಂದೊಂದು ದೇವಸ್ಥಾನವನ್ನ ನಿರ್ಮಿಸಬೇಕು, ಇಲ್ಲದೆ ಹೋದ್ರೆ ತಾವು ಮರಣ ಹೊಂತೀರಾ ಎನ್ನುವಂತಹ ಶಾಪ ಇತ್ತಂತೆ. ಆ ಕಾರಣದಿಂದ ಚೋಳರು ಏನ್ ಮಾಡ್ತಾರೆ, ಸಾಕಷ್ಟು ಪ್ರದೇಶಗಳಲ್ಲಿ ಅವರ ಆಳ್ವಿಕೆ ಎಲ್ಲೆಲ್ಲಿತ್ತೋ ಅಲ್ಲಲ್ಲೆಲ್ಲ ದೇವಸ್ಥಾನಗಳನ್ನ ನಿರ್ಮಿಸ್ತಾ ಹೋಗ್ತಾರೆ. ಆ ರೀತಿಯಾಗಿ ನಿರ್ಮಿಸಲ್ಪಟ್ಟಂತಹ ಒಂದು ದೇವಸ್ಥಾನ ಈ ಕ್ಯಾಸಂಬಳ್ಳಿಯಲ್ಲಿದೆ,
ಶ್ರೀ ಸ್ವಯಂಭುವನೇಶ್ವರ ಸ್ವಾಮಿ.
ಶ್ರೀ ಸ್ವಯಂ ಭುವನೇಶ್ವರ ಸ್ವಾಮಿ.
ಸ್ವಯಂ ಅಂದರೆ ಸ್ವಂತ, ಇಲ್ಲೇ ಬಿಟ್ಟಿರೋದು ಅಂತ.
ಅಂದ್ರೆ ಇಲ್ಲಿ ಇಲ್ಲಿಗೆ ಬಂದಾಗ ನಾನು ಆಗ್ಲೇ ಹೇಳಿದಾಗೆ ಆ ಒಂದು ಸಮಾಧಿಯ ಅಭಿವೃದ್ಧಿ ಕಾರ್ಯ ಬಾಕಿ ಇದೆ. ಈ ದೇವಸ್ಥಾನಕ್ಕೂ ಸಹ ಮಾನ್ಯ ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿರವರು ಭೇಟಿ ಕೊಡಬೇಕು. ಈ ದೇವಸ್ಥಾನ ಈಗಾಗಲೇ ಸ್ವಲ್ಪ ಶಿಥಿಲ ವ್ಯವಸ್ಥೆಯನ್ನು ತಲುಪಿದೆ, ಅದನ್ನ ರಿಪೇರಿ ಮಾಡಿಕೊಡುವಂತಹ ಕೆಲಸವನ್ನು ಸಹ ಮಾಡಬೇಕು. ಪ್ರಾರಂಭದಲ್ಲಿ ನಾನು ಹೇಳ್ತಾ ಇದ್ದೆ, ಈ ಚೋಳರು ಕೇವಲ ಧರ್ಮ ಸಹಿಷ್ಣುಗಳಲ್ಲ, ಭಾಷಾ ಸಹಿಷ್ಣುಗಳು. ಅದಕ್ಕೆ ಸಾಕ್ಷಿ ಇಲ್ಲಿದೆ ನೋಡಿ. ನೋಡಿ, ಒಂದ್ ಕಡೆಗೆ ಅವರ ಮಾತೃಭಾಷೆ ತಮಿಳಿನಲ್ಲಿ ಒಂದಷ್ಟು ಶಾಸನವನ್ನ ರಚಿಸುವಂತಹ ಕೆಲಸವನ್ನ ಇಲ್ಲಿ ಮಾಡ್ತಾರೆ.
ಅದು
ಬಹುಶಃ ಇದು ಈ ದೇವಸ್ಥಾನದ ಹಿನ್ನೆಲೆ, ಚೋಳರ ಇತಿಹಾಸ
ಅದು ಅದು ದ್ರವಿಡ ದ್ರವಿಡಿಯನ್ ತಮಿಳ್
ಇದ್ ಇದರ ಬಗ್ಗೆ ಇಲ್ಲಿ ಕೆತ್ತಿರಬಹುದು. ಇದು ಹಳೆ ತಮಿಳ್, ನಮ್ದು ಹೇಗೆ ಹಳೆಗನ್ನಡ ಇರುತ್ತೆ ಹಾಗೆ ಇದು ಹಳೆಯ ಕಾಲದ ತಮಿಳು, ದ್ರಾವಿಡಿಯನ್ ತಮಿಳು ಅಂತ ಇದನ್ನ ಕರೀತಾರೆ ಅಂತ ಹಿರಿಯರು ಹೇಳ್ತಿದ್ದಾರೆ.
ದ್ರವಿಡಿಯನ್ ತಮಿಳ್
ಇದರ ಪಕ್ಕದಲ್ಲಿ ತಮಿಳರು, ತಮಿಳರಲ್ವ ಚೋಳರು, ಕನ್ನಡದಲ್ಲಿ ಯಾಕೆ ಕೆತ್ತಿಸ್ಬೇಕು? ಆದ್ರೆ ಕೆತ್ತಿಸಿದ್ದಾರೆ. ಬನ್ನಿ ತೋರಿಸ್ತೀನಿ ನೋಡಿ.
ಹಳೆಗನ್ನಡ.
ಇದು ನಮ್ಮ ನಲ್ಮೆಯ ಪ್ರೀತಿಯ ಮೆಚ್ಚಿನ ಕನ್ನಡ, ಹಳೆಗನ್ನಡ. ಆ ತಮಿಳು ಭಾಷೆಯಲ್ಲಿ ಯಾವ ಮಾಹಿತಿಯನ್ನ ಅಲ್ಲಿ ಕೊಟ್ಟಿದಾರೋ ಅದೇ ಮಾಹಿತಿಯನ್ನ ಬಹುಶಃ ಕನ್ನಡದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಈ ಪ್ರದೇಶಕ್ಕೆ ಖ್ಯಾತ ಶಾಸನ ತಜ್ಞ ಬಿ ಎಲ್ ರೈಸ್ರವರು ಬಂದು ಈ ಶಾಸನಗಳನ್ನ ಅಧ್ಯಯನ ಮಾಡಿ ಈ ದೇವಸ್ಥಾನದ ಇತಿಹಾಸವನ್ನ ದಾಖಲಿಸಿದ್ದಾರೆ.
ಇಂಗ್ಲೀಷ್
ದಯಮಾಡಿ ಪ್ರತಿಯೊಬ್ಬರು ಕೆ ಸಿ ರೆಡ್ಡಿರವರ ಮನೆಗೆ ಬಂದಾಗ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಈ ದೇವಸ್ಥಾನದ ಇತಿಹಾಸವನ್ನ ತಿಳ್ಕೊಳ್ಳಿ. ನಮ್ಮ ಪೂರ್ವಜರು ಯಾವ ರೀತಿ ಧರ್ಮ ಸಹಿಷ್ಣುಗಳಲ್ಲದೆ ಭಾಷಾ ಸಹಿಷ್ಣುಗಳಾಗಿದ್ರು ಎನ್ನುವುದನ್ನ ಅರ್ಥ ಮಾಡ್ಕೊಳ್ಳಿ.
ಭಾಷೆ, ಧರ್ಮ, ಜಾತಿ, ಬಣ್ಣದ ವಿಚಾರದಲ್ಲಿ ಪ್ರತಿದಿನವೂ ಬಡಿದಾಡುವ ನಾವು ಈ ರೀತಿಯಾದಂತಹ ಒಂದು ಉದಾಹರಣೆಗಳ ಮೂಲಕ ಕಲಿಯೋದು ಸಾಕಷ್ಟಿದೆ. ಐತಿಹಾಸಿಕ ಸ್ಥಳವನ್ನು ಉಳಿಸುವಂತಹ ಜವಾಬ್ದಾರಿ ಕರ್ನಾಟಕ ರೆಡ್ಡಿ ಜನಸಂಘಕ್ಕೂ ಇದೆ. ಸಾಕಷ್ಟು ಅನುಕೂಲಸ್ಥರಾದಂತಹ ರೆಡ್ಡಿ ಜನಸಂಘ ಮತ್ತು ರೆಡ್ಡಿ ಸಮುದಾಯದ ಪ್ರಮುಖರು ಈ ಕಡೆ ಗಮನ ಕೊಟ್ಟು ಈ ದೇವಸ್ಥಾನವನ್ನು ಅಭಿವೃದ್ಧಿ ಪಡಿಸುವ ಜೊತೆಗೆ ರೆಡ್ಡಿ ಸಮುದಾಯ ಮತ್ತು ಕರ್ನಾಟಕದ ಅಸ್ಮಿತೆಯಾದಂತಹ ಕೆ ಸಿ ರೆಡ್ಡಿರವರ ಸಮಾಧಿಯನ್ನ ಅಭಿವೃದ್ಧಿಪಡಿಸಲು ಎಲ್ಲರೂ ಶ್ರಮಿಸಬೇಕಾಗಿದೆ.